ನಮಸ್ಕಾರ ರೈತ ಬಾಂಧವರೇ, ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ. ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡ್ರೋನ್ನ ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದೇವೆ. ನಾವು ನಮ್ಮ ಕಬ್ಬಿನಲ್ಲಿ ಆಗಿರ್ತಕ್ಕಂತಹ ಬಿಳಿ ಉಣ್ಣಿಗಳ ಅಂಥೇಳಿ ಏನು ಕರಿತೀವಿ, ಅದಕ್ಕೆ ನಾವು ಸ್ಪ್ರೇ ಮಾಡಲಿಕ್ಕೆ ಅಂಥೇಳಿ ಈ ಡ್ರೋನನ್ನು ತರಿಸಿದ್ವಿ. ನಾವು ಕಬ್ಬಿನಲ್ಲಿ ಕಬ್ಬಿಗೆ ಸ್ಪ್ರೇ ಮಾಡಲಿಕ್ಕೆ ಉಪಯೋಗಿಸ್ತಕ್ಕಂತಹ ಔಷಧಗಳು ಯಾವಂದರೆ, ಒಂದು ಕ್ಲೋರೋಪ್ಲಸ್ ಸೈಪರ್ಮೆತ್ರಿ ಹಾಗೂ ಸಾಗರಿಕಾಣು ಮೈಕ್ರೋನ್ಯೂಟ್ರಿಯೆಂಟು, ಹಾಗೆ ಒಂದು ನ್ಯಾನೋ ಯೂರಿಯಾ, ಹಾಗೆ ಇನ್ನೊಂದು ಮೈಕ್ರೋನ್ಯೂಟ್ರಿಯೆಂಟ್ ಟೈಪ್ ತರಹ ಕೆಲಸ ಮಾಡ್ತಕ್ಕಂಥ ಒಂದು ಒಂದು ಪಾಕೆಟ್ಟು. ಆ ಪಾಕೆಟ್ ಇಲ್ಲೇ ಐತೆ ನೋಡ್ರಿ. ನಾವು ಇದನ್ನು ಹತ್ತು ಲೀಟ್ರ್ ನೀರಿನಲ್ಲಿ ಸಂಪೂರ್ಣವಾಗಿ ಚೆನ್ನ ಚೆನ್ನಾಗಿ ಕಲಸಿ ಕಲಿಸಿದ ನಂತರ ಡ್ರೋನ್ನ ಕ್ಯಾನ್ ಏನಿರ್ತದೆ ಅದಕ್ಕೆ ನಾವು ಸರಿಯಾಗಿ ಮತ್ತೊಮ್ಮೆ ಸರಿಯಾಗಿ ಮಿಕ್ಸ್ ಮಾಡಿ ಹಾಕ್ತಕ್ಕಂಥದ್ದು. ಆ ಡ್ರೋನ್ ಟ್ಯಾನ್ ಟ್ಯಾಂಕ್ ಕೆಪಾಸಿಟಿ ಇರೋದು ಕೇವಲ ಹತ್ತು ಲೀಟ್ರ್ ಮಾತ್ರ ಇರ್ತದೆ. ಹತ್ತು ಲೀಟ್ರ್ ಅಂತಂದ್ರೆ ರೀ ಅದು ಒಂದು ಎಕರೆ ಏರಿಯಾನ ಕವರ್ ಮಾಡ್ತದೆ. ಅದಕ್ಕಾಗಿ ಅದಕ್ಕೆ ಹತ್ತು ಲೀಟ್ರನ್ನು ಸಫಿಷಿಯೆಂಟಾಗಿ ಕ್ಯಾನನ್ನು ಇಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ಸಾವಕಾಶವಾಗಿ ಅದರಲ್ಲಿ ನೀವು ಔಷಧವನ್ನು ಹಾಕಿದ ನಂತರದಲ್ಲಿ ಅದನ್ನು ಸ್ಪ ಸ್ಪ್ರೇಗೆ ಸ್ಟಾರ್ಟ್ ಮಾಡ್ತಾರೆ.
ಬಾರ್ಡ್ರ್ ಎಲ್ಲ ಗೊತ್ತಾಗ್ತದೇನ ಅದ್ರೊಳಗೆ?
ಅಲ್ಲಿ ನಿಮ್ಗೆ ಗೊತ್ತಾಕೈತ್ರಿ ಅಲ್ಲಿ ಏನೈತ್ರಿ ಮುಂದೆ? ಆ ಬ ಬನ್ನಿ ಗಿಡ ಒಂದು ಬಿಟ್ಟು ಬೇರೆ ಯಾವ ಗಿಡನೂ ಇಲ್ಲ.
ನೀವಿನ್ನು ಇಲ್ಲಿ ನೆಕ್ಸ್ಟ್ ನೋಡುವಂಥದ್ದು ಅದು ಬ್ಯಾಟ್ರಿಯನ್ನು ಚೇಂಜ್ ಮಾಡ್ತಾರೆ. ಅದು ಎರಡು ಎಕರೆಗೆ ಒಂದು ಸರ್ತಿ ಅಂತಂದರೆ ಇದು ಹತ್ತು ಹತ್ತು ಇಪ್ಪತ್ತು ಲೀಟ್ರ್ ಔಷಧವನ್ನು ಸಿಂಪಡಣೆ ಮಾಡಿದ ನಂತರ ಅದಕ್ಕೆ ಬ್ಯಾಟ್ರಿಯನ್ನು ತೆಗೆದು ಮತ್ತೊಂದು ಬ್ಯಾಟ್ರಿಯನ್ನು ಹಾಕ್ತಾರೆ. ಅದನ್ನು ಅದರದ್ದು ಕೂಡ ಇಲ್ಲಿ ವಿಡಿಯೋ ಕ್ಲಿಪ್ ಇದೆ ನೋಡಿ.
ಇದೊಂದು ಸಲ ಎಷ್ಟು ಯೂಸ್ ಆಕೈತ್ರಿ ಇದು ಒಂದು ಬ್ಯಾಟ್ರಿ?
ಎರಡು ಎಕರೆಗೆ ಒಂದು ಬ್ಯಾಟ್ರಿ.
ಹಾಂ ಹಾಂ.
ಎಕರೆಗೆ ಒಬ್ಬೊಬ್ರು ಏನ್ರಿ ನಾಲ್ಕುನೂರು ಹಾಕ್ತಾರೆ, ಒಬ್ಬೊಬ್ರು ಎರಡುವರೆ ನೂರು ಹಾಕ್ತಾರೆ.
ಏನು ಮಾಡ್ತಾರೆ? ಚಾರ್ಜ್ ಐತೇನ್ರಿ ಈಗ ಅದು?
ಹಾಂ, ಐತಿ.
ಅಲ್ಲಿ ನೋಡ್ರಿ ಮತ್ತೆ ಎಷ್ಟು ಇರ್ತೈತ್ರಿ ಅದು?
ಐದು ಲೀಟ್ರ್ ಹಾಕ್ರಿ. ಹಾಂ, ನೋಡಿ ನೋಡಿ.
ಎಷ್ಟು ಎಕ್ರೆ ಈಗ?
ನೀವೇ ತಿಳ್ಕೊ.
ಇನ್ನು ನೆಕ್ಸ್ಟ್ ಇನ್ನು ಅವ್ರ ಡ್ರೋನ್ ಪೈಲಟ್ ಏನಾದ್ರ ಡ್ರೋನ್ ಮಾಲಕರದಾರ, ಅವ್ರನ್ನ ಒಂದು ಸ್ವಲ್ಪ ಮಾತಾಡ್ಸೋಣ ಬರ್ರಿ. ಅವ್ರೇನು ಹೇಳ್ತಾರೆ, ಅದು ಯಾವ ರೀತಿ ವರ್ಕ್ ಮಾಡ್ತದೆ, ಅದನ್ನು ದಯವಿಟ್ಟು ಕೇಳಿರಿ.
ಅಣ್ಣ ರೀ, ಅಣ್ಣ ಇದು ಯಾವ ಊರ್ದು ರೀ?
ನಮಸ್ಕಾರ ರೀ. ಇದು ಕೌಟ್ಕೊಪ್ಪ ಅಂತ ಹೇಳ್ರಿ, ಅಥಣಿ ತಾಲೂಕು ರೀ, ಬೆಳಗಾವಿ ಜಿಲ್ಲಾ ರೀ, ಕೌಟ್ಕೊಪ್ಪ ರೀ.
ಹಾಂ ರೀ. ಇದು ಹತ್ತನೇ ತಾಲೂಕಾದಾಗ ಇಲ್ಲಿ ಸುತ್ತಮುತ್ತ ಯಾರು ರೈತರು ಹೇಳ್ರು ಅಲ್ಲಿ ಹೋಗಿ ಹೊಡ್ಯಾಕ.
ಹಾಂ, ಇಲ್ಲಿ ಯಾರು ರೈತರು ಒಂದು ಹತ್ತರಿಂದ ಹದಿನೈದು ಎಕರೆ ಟಾರ್ಗೆಟ್ ಇತ್ತಂದ್ರೆ ಡೈಲಿ ಬಂದು ನಾವು ಹೊಡೆದು ಕೊಟ್ಟು ಹೋಗ್ತೀವಿ ರೀ.
ಹಾಂ ರೀ. ಇದು ಇದನ್ನ ಎಷ್ಟು ವರ್ಷ ಹತ್ರನ ತಂದ್ರಿ ನೀವು?
ಈಗ ತಂದ ಮೊನ್ನೆ ಏಪ್ರಿಲ್ದಾಗ ತಂದದ್ದು ರೀ, ಈಗ ಆರು ತಿಂಗಳಾತು ರೀ.
ಹಾಂ ರೀ ಅಣ್ಣ. ಹಾಂ ರೀ.
ಮತ್ತು ಎಲ್ಲ ರೈತ್ರಿಗೆ ಹೆಲ್ಪ್ ಐತ್ರಿ.
ಇದನ್ನು ಯಾ ಎಷ್ಟು ಎಕರೆ ಈಗಾಗಲೇ ಹೊಡೆದಾರಣ್ಣ ಇದ್ರಲ್ಲ ರೀ?
ಇವಾಗ ಮಿನಿಮಮ್ ಅಂದ್ರೂ ಒಂದು ಒಂಬತ್ತು ನೂರದಿಂದ ಸಾವಿರ ಎಕರೆ ಆಗೈತ್ರಿ ಈಗ.
ಒಂದು ದಿನದೊಳಗೆ ಎಷ್ಟು ಎಕರೆ ನೀವು ಅದನ್ನು ಹೊಡಿಬೋದ್ರಣ್ಣ?
ಒಂದು ದಿನದೊಳಗೆ ಒಬ್ಬ ಪೈಲಟ ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ತನಕ ಹೊಡಿಬೋದು ರೀ.
ಹಾಂ ಹಾಂ.
ಚಾರ್ಜಿಂಗ್ ಮೇಲೆ ಡಿಪೆಂಡ್ ಅಪಾನ್ ಚಾರ್ಜ್.
ಇದು ಎಷ್ಟು ಒಂದು ಸಲ ಚಾರ್ಜ್ ಮಾಡ್ರಿ ಎಷ್ಟು ತಾಸು ಬರ್ತೈತೆ ರೀ ಇದು?
ಒಂದು ಬ್ಯಾಟ್ರಿ ಮೂರು ಎಕರೆ ಹೊಡಿತದೆ.
ಒಂದು ಬ್ಯಾಟ್ರಿ ಮೂರು ಎಕರೆ. ಈಗ ಅವ ಅಂದ್ರೆ ಮತ್ತೆ ನಾವು ಏನೋ ಬ್ಯಾಟ್ರಿ ಲೋ ಆದ್ರೂ ಮತ್ತೆ ಚೇಂಜ್ ಮಾಡಕ್ಕೆ ನಡೀತೈತೆ ಅಂದಂಗೆ ಆತು.
ಹಾಂ, ನಡಿತೈತೆ ರೀ. ಬ್ಯಾ ಅಡಿಷ್ನಲ್ ಬ್ಯಾಟ್ರಿ ಇಟ್ಕೊಂಡಿರ್ತೀವಿ ಮತ್ತೊಂದು, ಅಂದ್ರೆ ಒಂದು ಐದು ಆರು ಬ್ಯಾಟ್ರಿ ಅದಾವ್ರಿ ಒಂದು ಟೇಕ.
ಹಾಂ ರೀ. ಹಾಂ ರೀ.
ಒಂದು ಆಗಾನ ಒಂದು ಹಾಕೋತೀವಿ ರೀ. ಚಾರ್ಜಿಂಗ್ ಪಾಯಿಂಟ್ ಇದ್ರೆ ಮತ್ತೆ ಚಾರ್ಜ್ ವಾಪಸ್ ಚಾರ್ಜ್ ಹಾಕಕ್ಕೆ ನಡಿತೈತೆ ರೀ.
ಇದನ್ನು ಯಾವಲ್ಲಿ ತರಿಸಿದ್ರಣ್ಣ ನೀವು?
ನಾವು ಡೆಲ್ಲಿ ರೀ, ಫರೀದಾಬಾದ, ವಾವ್ ಗೋ ಗ್ರೀನ್ ಅಂತ ಹೇಳಿ, ಕೃಷಿ ವಿಮಾನ ಅಂತ ಹೇಳಿ ಇದು ಕಂಪ್ನಿ ರೀ.
ಡೆ ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಬೆಸ್ಟ್ ಅಂದ್ರೆ ಆಪ್ರೇಟ್ ಮಾಡಕ್ಕೆ ಬೆಸ್ಟ್ ಐತ್ರಿ.
ಹಾಂ ರೀ.
ಯಾರೇ ಆದರೂ ಸಣ್ಣ ಹುಡುಗ ಆದರೂ ಆಪ್ರೇಟ್ ಮಾಡ್ಬೋದು ರೀ ಇದು.
ಹಾಂ ಹಾಂ. ಇದು ಇದನ್ನ ರೀ ಔಷಧದ ಕೆಪಾಸಿಟಿ ಎಷ್ಟು ಲೀಟ್ರ್ ಟ್ಯಾಂಕ್ ಐತ್ರಿ ಇದು?
ಔಷಧ ಕೆಪಾಸಿಟಿ ಅಂದ್ರೆ ನೀವು ಒಂದು ಎಕರೆಗೆ ಎಷ್ಟು ಹಾಕ್ತಿರ್ತಿಲ್ಲ ಅದ್ರ ಸೆವೆಂಟಿ ಫೈವ್ ಪರ್ಸೆಂಟ್ ಹತ್ತು ಲೀಟ್ರ್ ಒಳಗೆ ಮ್ಯಾಕ್ಸಿಮಮ್ ಅದಕ್ಕೆ ಸಾಲ್ಯೂಬಲ್ ಆಗಂಗೆ ಅಷ್ಟು ಹತ್ತು ಲೀಟ್ರ್ ಒಳಗೆ ಮಿಕ್ಸ್ ಮಾಡ್ಕೋದ್ರಿ.
ಹಾಂ ರೀ. ಹಾಂ ರೀ. ಹತ್ತು ಲೀಟ್ರ್.
ಹಾಂ, ಹತ್ತು ಲೀಟ್ರ್.
ಹಾಂ ಹಾಂ. ಇದು ನೀವು ಯಾವಾಗ ಬೇಕಾದಾಗ ರೈತರು ಕಾಲ್ ಮಾಡ್ರೆ ಅವ್ರಿಗೆ ರೆಸ್ಪಾನ್ಸ್ ಮಾಡಿ ನೀವು.
ಹ್ಞೂ ಹ್ಞೂ ನಾವು ಪಿಕ್ ಮಾಡಿ ರೆಸ್ಪಾನ್ಸ್ ಮಾಡಿ ಅವ್ರಿಗೆ ಏನು ಅಂಬುದು ಹೇಳಿ, ನಮ್ಮ ಟಾರ್ಗೆಟ್ ಇದ್ರೆ ಇಲ್ಲ ನಾಡಿದ್ದು ಹೊಡಿತೇವು ಅಂತ ಒಂದು ಡೇಟ್ ಕೊಡ್ತೀವಿ ಅವ್ರಿಗೆ.
ಹಾಂ ರೀ. ಹಾಂ ರೀ. ಹ್ಞೂ ರೀ. ಡೇ
ಡೇಟ್ ಕೊಟ್ಟು ಆ ದಿವಸ ನಾವು ಕನ್ಫರ್ಮ್ ಬರ್ತೀವಿ.
ನಿಮ್ಮ ಹೆಸರು ರೀ, ನಿಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ರೀ.
ನನ್ನ mobile number six three six one six four eight five three six. ನನ್ನ ಹೆಸರು ಶಾಂತಿನಾಥ್ ಚಿಮ್ಮಡ್ ಅಂತ.
ಹಾಂ ರೀ.
ನಾವು ಕೌಟ್ಕೊಪ್ಪದವ್ರು.
ಹಾಂ ರೀ.
ನೀವು ಎನಿವೇ ಕಾಲ್ ಮಾಡಿರಿ, ಯಾವಾಗ ಕಾಲ್ ಮಾಡಿರಿ ಕಾಲ್ ಪಿಕ್ ಮಾಡ್ತೀವಿ.
ಹಾಂ
ನಿಮ್ಗೆ ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂದ್ರೆ ಬಂದು ನಿಮ್ಮ ಏರಿಯಾ ನೋಡ್ಕೊಂಡು ಫೀಲ್ಡ್ ವಿಸಿಟ್ ಒಮ್ಮೆ ಮಾಡ್ಕೊಂಡು ಆಮೇಲೆ ಹೊಡಿದು ಆಮೇಲೆ ಬಿಡೋದು ನಿಮ್ಗೆ ಹೇಳಿ ಇದು ಮಾಡ್ತೀವಿ.
ಹ್ಞೂ ರೀ.
ಕಾಸ್ಟ್ ಏನು ಅಮೌಂಟ್ ಆಗ್ಬೋದ್ರಣ್ಣ?
ನಾವು ಪರ್ ಟ್ಯಾಂಕ್ ಅಂದ್ರೆ ಪರ್ ಟ್ಯಾಂಕ್ ಅಂದ್ರೆ ಒಂದು ಟ್ಯಾಂಕ್ ಒಂದು ಎಕರೆ ಹೊಡಿಯುತ್ತೆ ರೀ.
ಹಾಂ ರೀ.
ಪರ್ ಟ್ಯಾಂಕ್ ಐದುನೂರು ಮಾಡಿದೇವೆ ರೀ.
ಹಾಂ ರೀ.
ಎಲ್ಲರಿಗೆ ಅಷ್ಟೇ ಸಫಿಷಿಯೆಂಟ್ ಇರಲಿ ಅಂತೇಳಿ, ಯಾಕಂದ್ರೆ ರೈತರಿಗೆ ಭಾಳ ಆದರೂ ಆರುನೂರ ಏಳ್ನೂರು ಆಗೋದಿಲ್ಲ.
ಹಾಂ ರೀ. ಪರ್ ಹಾಂ ರೀ.
ಅದರ ಸಂಬಂಧ ರೀ ಐದನೂರು ಸಫಿಷಿಯೆಂಟ್ ಅಂತ ಹೇಳಿ ಐದುನೂರು ಮಾಡಿದ್ದೀವಿ ನಾವು.
ಪರ್ ಟ್ಯಾಂಕ್ ಅಂತಂದ್ರೆ ಇದೊಂದು ಪರ್ ಟ್ಯಾಂಕ್ ಅಂದ್ರೆ ಒಂದು ಟ್ಯಾಂಕ್ ಇದು ಒಂದು ಎಕರೆ ಹೊಡಿತೈತಿ ಅಂದಂಗೆ ಆತ್ರಿ. ಒಂದು ಎಕರೆಗೆ ಐದುನೂರು ರೂಪಾಯಿ ಅಂದಂಗೆ ಆತ್ರ.
ಒಬ್ರು ಹಾಂ ಐದುನೂರು ಐದುನೂರು ಅಂದ್ರೆ ಹೆಂಗೆ ರೀ, ಒಬ್ಬೊಬ್ರು ರೈತರು ಏನಿರ್ತಾರೆ ರೀ, ಒಂದು ಐದು ಎಕರೆ ಇರ್ತೈತೆ ರೀ, ಅದ್ರಾಗ ಒಂದು ಆರು ಎಕರೆ ಸ್ಪ್ರೇ ಮಾಡತ್ತಾರೆ.
ಹಾಂ ಹಾಂ ರೀ. ಹಾಂ ರೀ. ಹಾಂ ಹಾಂ.
ಹಂಗೆ ಬಂದಾಗ ನಾವು ಟ್ಯಾಂಕ್ ಟ್ಯಾಂಕ್ ವೈಸ್ ತೊಗೋತೀವಿ.
ಇವತ್ತು ಈ ಕಬ್ಬಿನೊಳಗೆ ಯಾವ ಸ್ಪ್ರೇ ಆಗೋದೈತ್ರಣ್ಣ ಇದು? ಎಷ್ಟು ಎಕರೆ ಐತ್ರಿ?
ಇವಾಗ ಈ ಕಬ್ಬಿನೊಳಗೆ ರೀ ಮೂರು ಎಕರೆ ಐತ್ರಿ ಇದು ಕಬ್ಬ.
ಹಾಂ ರೀ.
ಈ ಕಬ್ಬಿನೊಳಗೆ ನಾವು ಇವಾಗ ಬಿಳಿ ಉಣ್ಣಿ ಮತ್ತು ಕೆಂಪು ರೋಗ, ಕೆಂಪು ರೋಗ ಅಂದ್ರೆ ಇಟಂಗಿ ರೋಗ ಟೈಪ್ ಬರ್ತೈತೆ ರೀ, ಅದ ಪ್ಲಸ್ ಟಾನಿಕ ಮಿಕ್ಸ್ ಮಾಡಿ ಸ್ಪ್ರೇ ಮಾಡತ್ತೀವಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಎರಡು. ಓಕೆ, ನಮ್ಮ ರೈತರು ಯಾರು ಕಾಲ್ ಮಾಡ್ರೆ ಅವ್ರಿಗೆ ಟೆಂಡ್ರ್ ಸಹಕಾರ ಮಾಡ್ರಣ್ಣ.
ಧನ್ಯವಾದ.
Thanks ರೀ.
ದಯವಿಟ್ಟು ನಾವು ಮಾಡಿರ್ತಕ್ಕಂಥ ಈ ಡ್ರೋನ್ನ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಕಾಯಕವೇ ಕೃಷಿಯನ್ನು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ತಮಗೆ ಡ್ರೋನ್ ಈ ಅವಶ್ಯಕತೆ ಇದ್ದಲ್ಲಿ ದಯವಿಟ್ಟು ಇಲ್ಲಿರ್ತಕ್ಕಂತಹ ಡ್ರೋನ್ ಪೈಲಟ್ ಅಥವಾ ಶಾಂತಿನಾಥ್ ಚಿಮ್ಮಡ್ ಅನ್ನೋ ಮ ಡ್ರೋನ್ನ ಓನರ್ ಇರ್ತಾರೆ, ಅವರನ್ನು ಸಂಪರ್ಕಿಸಿ. ಹಾಗೆ ದಯವಿಟ್ಟು ಮತ್ತೆ ಯಾರಿಗಾದರೂ ರೈತರಿಗೆ ಈ ಮಾಹಿತಿ ಉಪಯುಕ್ತವಾಗಿದ್ದೇ ಅನಿಸಿದ್ದಲ್ಲಿ ನಮ್ಮ ತಮಗೆ ದಯವಿಟ್ಟು ಶೇರ್ ಮಾಡಿ, ಈ ವಿಡಿಯೋನ ಮತ್ತಷ್ಟು ಜನರಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಿ. ಧನ್ಯವಾದಗಳು.